ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ಆದಿತ್ಯಾದಿ ನವಗ್ರಹಗಳನ್ನು ಸ್ಮರಿಸುತ್ತಾ ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ಪ್ರಾತಃ ಕಾಲದ ನಿತ್ಯ ಭವಿಷ್ಯದ ಅವಲೋಕನವನ್ನು ಮಾಡುವಂಥ ಸಂದರ್ಭ. ಚಂದ್ರ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ ಅದನ್ನು ತುಲನೆಗೆ ತೆಗೆದುಕೊಂಡು ಮತ್ತು ಯಾವ್ಯಾವ ರಾಶಿಗಳಲ್ಲಿ ಯಾವ್ಯಾವ ಗ್ರಹಗಳ ಒಂದು ಅಸ್ತಿತ್ವ ಹೇಳುವಂಥದ್ದುಂಟು, ಅದರ ಪರಿಣಾಮಗಳೇನು, ಯಾವ್ಯಾವ ರಾಶಿಯವರಿಗೆ ಇವತ್ತಿನ ದಿವಸ ಶುಭ ಫಲ ಅಶುಭ ಫಲ ಹೇಳುವಂಥದ್ದು ನೋಡುವಂಥ ಸಂದರ್ಭ ಪ್ರಥಮತವಾಗಿ ಮಾಡುವಂಥದ್ದು ಎಂದಿನಂತೆ ಪಂಚಾಂಗ ಶ್ರವಣ. ದಿನಾಂಕ 25/7/2025 ಶುಕ್ರವಾರ, ತಾಯಿ ಆ ಲಕ್ಷ್ಮಿಯ ದಿನ ಅಂತ ಹೇಳ್ತೇವೆ ನಾವು ಅಲ್ವಾ, ಶುಭ ದಿನ ಅನ್ನುವಂಥ ಶುಭ ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಗ್ರೀಷ್ಮ ಋತು, ಸೌರಮಾಸ ಹೇಳುವಂಥದ್ದು ಕರ್ಕಾಟಕ ಮಾಸ ಹೇಳುವಂಥದ್ದು, ಚಾಂದ್ರಮಾಸ ಶ್ರಾವಣ ನಡೀತಾ ಇದೆ ಈಗ. ನಿತ್ಯ ನಕ್ಷತ್ರ ಪುಷ್ಯ ನಕ್ಷತ್ರ ಹೇಳುವಂಥದ್ದು. ಶನಿಯ ಅಧಿಪತಿಯ ನಕ್ಷತ್ರದ ಅಧಿಪತಿ ಶನಿಯಾಗಿದ್ದರು ರಾಶ್ಯಾಧಿಪತಿ ಚಂದ್ರನಾಗಿರ್ತಾನೆ. ಪುಷ್ಯ ನಕ್ಷತ್ರ ಹೇಳುವಂಥದ್ದು. ಸಿದ್ಧಿನಾಮ ಯೋಗ, ಯೋಗಗಳನ್ನು ನೋಡಬೇಕಿದ್ರೆ ಸಿದ್ಧಿಯೋಗ, ಕಿಂಸ್ತೊಗ್ನ ಕರಣ. ತಿಥಿ ಹೇಳುವಂಥದ್ದು ಪಾಡ್ಯ ಇವತ್ತು ಪ್ರಮುಖವಾಗಿ. ನಾವಿನ್ನು ಸಂಚಾರಕ್ಕೆ, ಪ್ರಯಾಣಕ್ಕೆ, ಶುಭ ಕಾರ್ಯಗಳಿಗೆ ಹೋಗಬೇಕು ಅಂತಂದರೆ ರಾಹುಕಾಲ ಗುಳಿಕಕಾಲನ ವೀಕ್ಷಣೆಯನ್ನು ಮಾಡಬೇಕಾಗುತ್ತೆ. ಬಾಕಿ ಯಾವುದೇ ವಿಚಾರಕ್ಕೆ ರಾಹುಕಾಲವನ್ನು ಗುಳಿಕ ಕಾಲವನ್ನು ನಾವು ಹೆಚ್ಚಿನದಾದಂಥ ಗಮನವನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ಮನೆಯಿಂದ ಶುಭ ಕೆಲಸಕ್ಕೆ ಹೊರಡುವಂಥ ಸಂದರ್ಭ, ಯಾವುದೋ ಒಂದು ಒಳ್ಳೆಯ ವಿಚಾರವನ್ನು ಇಟ್ಟುಕೊಳ್ಳಿ ಇವತ್ತು ಪ್ರಯಾಣವನ್ನು ಮಾಡ್ತಾ ಇದ್ದೀರಾ ವಿದೇಶಕ್ಕೂ ಅಥವಾ ಎಲ್ಲೋ ಹೊರಗಡೆಗೂ ಉದ್ಯೋಗಾರ್ಥವಾಗಿ, ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಪ್ರತಿದಿನಗಳೂ ಸಹಿತವಾಗಿ ರಾಹುಕಾಲ ಗುಳಿಕ ಕಾಲವನ್ನು ನಾವು ಗಮನದಲ್ಲಿ ಇಟ್ಟುಕೊಳ್ಳತಕ್ಕದ್ದು. ಇವತ್ತಿನ ದಿವಸ ರಾಹುಕಾಲ ಅನ್ನುವಂಥದ್ದು ಬೆಳಗ್ಗೆ 10:51ರಿಂದ ಮಧ್ಯಾಹ್ನ 12:26. ಅದೇ ರೀತಿಯಾಗಿ ಗುಳಿಕ ಕಾಲ ಬೆಳಗ್ಗೆ ನೋಡಿ 7:42ರಿಂದ 9:16 ಗುಳಿಕ ಕಾಲ ಅನ್ನುವಂಥದ್ದು ಮುಗಿಯುತ್ತೆ. ಇದನ್ನು ನೀವು ನೋಡಿಕೊಂಡು ಇದನ್ನು ಬಿಟ್ಟು ಬಾಕಿಯ ಒಳ್ಳೆಯ ಸಮಯಗಳಲ್ಲಿ ಪ್ರಯಾಣಗಳನ್ನು ಕೈಗೊಳ್ಳಬಹುದು. ಇದಿಷ್ಟು ಇವತ್ತಿನ ಒಂದು ಪಂಚಾಂಗ ಶ್ರವಣ. ಇನ್ನು ಎಂದಿನಂತೆ ಮೇಷರಾಶಿಯಿಂದ ಪ್ರಾರಂಭವನ್ನು ಮಾಡಿ ಮೀನರಾಶಿ ಪರ್ಯಂತ ದ್ವಾದಶ ರಾಶಿಗಳ ಚಂದ್ರನ ಗೋಚಾರ, ಬಾಕಿ ಗ್ರಹಗಳ ಅಸ್ತಿತ್ವದ ಪ್ರಕಾರವಾಗಿ ಯಾವ್ಯಾವ ರೀತಿಯಾದಂಥ ಶುಭ ಅಶುಭ ಫಲಗಳತಕ್ಕಂಥ ನೋಡುವಂಥ ಸಂದರ್ಭ. ಮೊದಲನೇ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ನಿತ್ಯವೂ ನಾವು ಹೇಳ್ತೇವೆ, ತಿಳಿಸುವಂಥದ್ದು ನಮ್ಮ ಕರ್ತವ್ಯ. ಒಂದು ದಿನ ಒಬ್ಬ ವ್ಯಕ್ತಿ ನೋಡದೇ ಇದ್ದರೆ ಇನ್ನೊಂದು ದಿವಸ ನೋಡಿದಾಗ ಇಂಥದ್ದಿದೆ ಹೇಳುವಂಥ ತಿಳಿಬೋದು. ಯಾಕೆಂದರೆ ಏಳುವರೆ ಶನಿಯ ಪ್ರಭಾವ ಹೇಳುವಂಥದ್ದು ಮಾರ್ಚ್ 26ರಿಂದ ಪ್ರಾರಂಭವಾಗಿದೆ. ಇನ್ನು ಹಲವಾರು ವರ್ಷಗಳ ಕಾಲ ಆ ಶನಿ ಮಹಾತ್ಮನ ಒಂದು ಪರೀಕ್ಷೆಗೆ ಒಳಪಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಇರುವಂಥ ಅನಿವಾರ್ಯತೆ. ಅದನ್ನು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ವ್ಯಯಭಾವದಲ್ಲಿ ಶನಿ ನೋಡಿ, ವ್ಯಯಸ್ಥಾನದಲ್ಲಿ ಸ್ಥಿತವಾಗಿದ್ದರೆ ಶನಿ ಹಲವಾರು ರೀತಿಯಾದಂಥ ಪರೀಕ್ಷೆಗಳು ಮಾಡುವಂಥ ಸಾಧ್ಯತೆ ಇದೆ. ವ್ಯಯ ಅಂತಂದರೆ ಬರುವಂಥದ್ದಲ್ಲ, ಹೋಗುವಂಥದ್ದು, ಕಳೆಯತಕ್ಕಂಥದ್ದು. ಧನ ವ್ಯಯವಾಗುವಂಥ ಸಾಧ್ಯತೆ ಉಂಟು, ಆರೋಗ್ಯ ವ್ಯಯ ಆಗುವಂಥದ್ದಿದೆ, ಮಾನವ್ಯಯಗಳುವಂಥದ್ದುಂಟು. ಇವೆಲ್ಲ ರೀತಿಯಾದಂಥ ವ್ಯಯಸ್ಥಾನದಲ್ಲಿ ಆ ಗುರುವಿನ ಮನೆಯಲ್ಲಿ ಶನಿ ಮಹಾತ್ಮನ ಸಂಚಾರಗಳಂತಿದೆ. ಅದಕ್ಕೋಸ್ಕರವಾಗಿ ಮೇಷರಾಶಿಯವರು ಪ್ರಮುಖವಾಗಿ ಈಶ್ವರ ಆರಾಧನೆಯನ್ನು ನಿರಂತರವಾಗಿ ಪ್ರತಿ ತಿಂಗಳು ಸಹಿತವಾಗಿ ರುದ್ರಾಭಿಷೇಕವನ್ನು ಕೊಡುವಂಥದ್ದನ್ನು ಮರೆಯಬೇಡಿ. ಅದೇ ರೀತಿಯ ಗುರುಬಲ ಹೇಳುವಂಥದ್ದು ಇಲ್ಲ ನೋಡಿ. ತೃತೀಯ ಭಾವದಲ್ಲಿ, ಮೂರನೇ ಭಾವದಲ್ಲಿ ಮಿಥುನ ರಾಶಿಯಲ್ಲಿ ಆ ಒಂದು ಬುಧನ ಮನೆಯಲ್ಲಿ ಆ ಒಂದು ಗುರುವಿನ ಸಂಚಾರ ಹೇಳುವಂಥದ್ದಿದೆ. ಆದರೆ ದ್ವಿತೀಯ ಸ್ಥಾನದಲ್ಲಿ ನಮಗೆ ಧನವನ್ನು ಕೊಡಲಿಕ್ಕೆ, ಹಣವನ್ನು ಕೊಡಲಿಕ್ಕೆ ಶುಕ್ರ ಸ್ವಕ್ಷೇತ್ರ ಸ್ಥಿತವಾಗಿ ಎರಡನೇ ಮನೆಯಲ್ಲೇ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಇವೆಲ್ಲ ವಿಭಾಗಗಳಿಗೂ ಸಹಿತವಾಗಿ ಶುಕ್ರನಿಂದಾಗಿ ಇವತ್ತು ಶುಭ ಮೇಷರಾಶಿಯವರಿಗೆ ಆಗುವಂಥದ್ದಿದೆ. ಗುರು ಹೇಳುವಂಥ ತೃತೀಯದಲ್ಲಿದ್ದಂತಹ ಕಾರಣದಿಂದಾಗಿ ಸ್ಥಾನನಾಶ ಹೇಳುವಂಥದ್ದು ಉಂಟು. ಮೂರರಲ್ಲಿ ನೋಡಿ ಗುರು ಇದ್ದರೆ ಸ್ಥಾನನಾಶ. ಅದೇ ರೀತಿ ಸ್ಥಾನನಾಶ ಅಂತ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಯಾವುದೋ ಒಂದು ರೀತಿಯಾದಂಥ ತೊಂದರೆಗೆ ಒಳಪಡುವಂಥದ್ದು, ಕೆಲಸವನ್ನು ಬಿಡತಕ್ಕಂಥದ್ದು, ಕೆಲಸವನ್ನು ಕಳೆದುಕೊಳ್ಳತಕ್ಕಂಥದ್ದು, ಇವೆಲ್ಲ ಆಗುವಂಥ ಸಾಧ್ಯತೆಗಳು ಮೇಷರಾಶಿಯವರಿಗುಂಟು. ಚತುರ್ಥ ಸ್ಥಾನದಲ್ಲಿ ನಾಲ್ಕನೇ ಮನೆ ಹೇಳುವಂಥದ್ದು ವಿದ್ಯಾಕ್ಷೇತ್ರಂ ವಾಹನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ. ಈ ಎಲ್ಲ ಭಾಗಗಳಿಗೂ ಸಹಿತವಾಗಿ ಚತುರ್ಥದಲ್ಲಿರ್ತಕ್ಕಂಥ ರವಿಚಂದ್ರ ಮತ್ತು ಬುಧ, ರವಿಯೂ ಸಹಿತವಾಗಿ ಅಲ್ಲಿ, ಚಂದ್ರನೂ ಸಹಿತವಾಗಿ ಅಲ್ಲಿ ಸ್ಥಿತವಾಗಿರುವಂಥದ್ದು, ಬುಧನೂ ಸಹಿತವಾಗಿ ಸ್ಥಿತವಾಗಿ ಇರುವಂಥ ಕಾರಣ, ನಾಲ್ಕನೇ ಮನೆಯಲ್ಲಿರುವಂಥ ಕಾರಣದಿಂದಾಗಿ ಮನೋಕ್ಲೇಶ, ಭೀತಿ, ಧನಹಾನಿ ಇವೆಲ್ಲ ಹೇಳುವಂಥದ್ದುಂಟು. ಪಂಚಮ ಸ್ಥಾನದಲ್ಲಿ, ಪೂರ್ವಪುಣ್ಯ ಸ್ಥಾನದಲ್ಲಿ, ಪುತ್ರ ಸ್ಥಾನದಲ್ಲಿ ಮಾಂದ್ಯೂ ಸಹಿತವಾಗಿ ಮಂದನ ಮಗನಾದಂಥ ಮಾಂದಿ ಗುಳಿಕ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಆ ಒಂದು ಕುಜನ ಜೊತೆಯಲ್ಲಿ ಮತ್ತಿದ್ದಾನೆ. ಅಪಘಾತ ಭೀತಿ ಹೇಳುವಂಥದ್ದುಂಟು. ವಾಹನಗಳಲ್ಲಿ ಜಾಗೃತಿಯನ್ನು ಮೇಷರಾಶಿಯವರು ಮಾಡಿಕೊಳ್ಳಿ. ರಾಶಾಧಿಪತಿಯಾದಂಥ ಕುಜ ಇದ್ದರೂ ಅವನ ಜೊತೆಯಲ್ಲಿ ಮಾಂದಿ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಆ ಭಾವವನ್ನು ನಾಶವನ್ನು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು, ಈಶ್ವರ ಆರಾಧನೆಯನ್ನು ಮೇಷರಾಶಿಯವರು ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ವೃಷಭ ರಾಶಿ. ಜನ್ಮರಾಶಿಯಲ್ಲಿ ರಾಶ್ಯಾಧಿಪತಿ ಅಂತ ಶುಕ್ರ ಸ್ಥಿತವಾಗಿದ್ದಾನೆ ನೋಡಿ. ಧನಪ್ರಾಪ್ತಿ ಹೇಳುವಂಥ ದ್ವಿತೀಯದಲ್ಲಿದ್ದರೂ ಧನವನ್ನು ಕೊಡ್ತಾನೆ ಶುಕ್ರ.
ಜನ್ಮರಾಶಿಯಲ್ಲಿದ್ದರೂ ಕೊಡ್ತಾನೆ, ವ್ಯಯದಲ್ಲಿದ್ದರೂ ಕೆಲವೊಂದು ಶುಕ್ರನ ಒಂದು ಚಾರ ಫಲವೇ ಆ ರೀತಿಯಾಗಿ. ಯಾಕೆಂತಂದರೆ ದೈತ್ಯ ಗುರು ಅಂತ ಹೇಳ್ತೇವೆ. ಆ ಒಂದು ಸಂಜೀವಿನಿ ಮಂತ್ರವನ್ನು ತಿಳಿಸ್ತಕ್ಕಂಥ ಆ ಒಂದು ಯಾರು ಶುಕ್ರಾಚಾರ್ಯರು ಅಂತ ಹೇಳ್ತೇವೆ. ಹುಟ್ಟಿರುವಂಥ ಎಲ್ಲ ಮೃತವಾದಂಥ ರಾಕ್ಷಸರನ್ನೆಲ್ಲ ಪುನಃ ಆ ಒಂದು ಸಂಜೀವಿನಿ ಮಂತ್ರದಿಂದಾಗಿ ಪುನಃ ಜೀವವನ್ನು ಕೊಡ್ತಕ್ಕಂಥ ಶಕ್ತಿ ಆ ಒಂದು ಶುಕ್ರಾಚಾರ್ಯರಿಗಿತ್ತಂತೆ. ಅಷ್ಟೊಂದು ತಪಸ್ಸಿನ ಫಲಾಳುವಂಥದ್ದು ಆ ಶುಕ್ರರಿಗೆ ಇತ್ತು. ಜನ್ಮರಾಶಿಯಲ್ಲಿದ್ದರೂ ಸಹಿತವಾಗಿ ಧನಪ್ರಾಪ್ತಿಯನ್ನು ಕೊಡ್ತಾರೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಏಕಾದಶಾಧಿಪತಿ ಆದಂಥ ಬೃಹಸ್ಪತಿಯು ದೇವಗುರನು ಎರಡನೇ ಮನೆಯಲ್ಲಿ ವಿತ್ತಂ ನೇತ್ರಂ ಆ ಸಂಬಂಧಪಟ್ಟಂಥ ಧನಸ್ಥಾನದಲ್ಲೇ ಗುರುವು ಸಂಚಾರ ಮಾಡಿರುವಂಥ ಕಾರಣದಿಂದಾಗಿ ಇವತ್ತೇನು ಹೇಳ್ತೇವೆ, ದೈತ್ಯ ಗುರುವಿಂದಾಗಿಯೂ ಧನಲಾಭ, ದೇವತಾ ಗುರುವಿನ ದೇವಗುರು ಬೃಹಸ್ಪತಿಯಿಂದಾಗಿಯೂ ಧನಲಾಭ ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ವೃಷಭ ರಾಶಿಯವರಿಗೆ ಏಕಾದಶ ಲಾಭ ಸ್ಥಾನದಲ್ಲಿ ಶನಿ ಮಹಾತ್ಮನ ಒಂದು ಸಂಚಾರ ಹೇಳುವಂಥದ್ದಿದೆ, ಅದು ಸಹಿತವಾಗಿ ಶುಭವಾಗಿರುವಂಥದ್ದು. ಒಂದನ್ನು ಯಾವುದೋ ಒಂದು ಅಪೇಕ್ಷೆಯನ್ನು ಪಟ್ಟರೆ ಅದಕ್ಕೆ 3 ಪಟ್ಟು ಇವತ್ತಿನ ದಿವಸ ವೃಷಭ ರಾಶಿಯವರಿಗೆ ಲಾಭ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ತೃತೀಯದಲ್ಲಿ ಮೂರನೇ ಭಾವದಲ್ಲಿ ರವಿಚಂದ್ರ ಮತ್ತು ಬುಧನ ಸಂಚಾರ ಆಳುವಂಥದ್ದಿದೆ ನೋಡಿ ಅಲ್ಲಿ. ಮನೋಕಾರಕನು ಮಾತೃಕಾರಕನು, ಅದೇ ರೀತಿಯಾಗಿ ಪಿತೃಕಾರಕನು ಮಾತುಳಕಾರಕನಂತ ಬುಧನು ಮತ್ತು ರವಿಯ ಜೊತೆಯಲ್ಲಿ ರವಿ ಹೇಳ್ತಕ್ಕಂಥವ್ರು ಮೂರು ಗ್ರಹಗಳು ತೃತೀಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವಂಥ ಕಾರಣದಿಂದಾಗಿ ಮನೋಕ್ಲೇಶ ಆಳುವಂಥದ್ದುಂಟು. ಆದರೆ ಮನೋಜಯ ಆಳುವಂಥದ್ದು ಇದೆ. ಒಂದು ಗ್ರಹಗಳು ಒಳ್ಳೆಯ ಪೂರಕವಾಗಿರುವಂಥ ಮನಸ್ಸಿಗೆ ಸಂತೋಷವನ್ನು ಕೊಟ್ಟರೆ ಮತ್ತೊಂದು ಗ್ರಹದಿಂದಾಗಿ ಸ್ವಲ್ಪ ಸಮಯದಲ್ಲೇ ಮನೋಕ್ಲೇಶ ಪಡುವಂಥ ಸಾಧ್ಯತೆ ಆ ಒಂದು ವೃಷಭ ರಾಶಿಯವರಿಗೆ ಹೇಳುವಂಥದ್ದೇ. ಚತುರ್ಥ ಸ್ಥಾನದಲ್ಲಿ ನಾಲ್ಕನೇ ಭಾವದಲ್ಲಿ ಕೇಂದ್ರ ಭಾವದಲ್ಲಿ ಕುಜಕೇತು ಮಾಂದಿ ಮೂರು ಗ್ರಹಗಳ ಸಂಚಾರ ಆಳುವಂಥದ್ದುಂಟು. ಅದು ಮನೋಕ್ಲೇಶ ಆಳುವಂಥದ್ದು ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಮಾನಹಾನಿಯಾಗುವಂಥದ್ದು, ಸಮಾಜದಲ್ಲಿ ಜನರಿಂದಾಗಿ ತೊಂದರೆಗಳು ಬರುವಂಥ ಸಾಧ್ಯತೆಗಳು ವೃಷಭದವರಿಗಿದೆ. ಆದರೂ ಬಾಕಿ ಎಲ್ಲ ಶುಭ ಗ್ರಹಗಳ ದೃಷ್ಟಿ ಜೊತೆಯಲ್ಲಿ ಶನಿ ಮಹಾತ್ಮನ ಅನುಗ್ರಹ ಹೇಳುವಂಥದ್ದು ಇರುವಂಥ ಕಾರಣದಿಂದಾಗಿ ಇವತ್ತಿನ ದಿವಸ ಒಳ್ಳೆಯ ದಿವಸ ಅಂತ ಹೇಳ್ಬೋದು. ಆದರೂ ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಮಿಥುನ ರಾಶಿ. ಜನ್ಮರಾಶಿ ಸ್ಥಿತವಾದಂಥ ಗುರು ನೋಡಿ, ಕರ್ಮಾಧಿಪತಿಯು ದಶಮಾಧಿಪತಿಯು ಆಗಿರುವಂಥ ಗುರು ಜನ್ಮರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ಇವತ್ತು ಬುಧನ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧನ ಮನೆಯಲ್ಲಾಗಿರಲಿ ಅಥವಾ ಜನ್ಮರಾಶಿಯಲ್ಲಾಗಿರಲಿ ಆ ಗುರುವಿನ ಸಂಚಾರ ಇದ್ದರೆ ಮನೋದುಃಖ ಅಂತ ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ ದುಃಖ ತರುವಂಥ ಒಂದು ಸಾಧ್ಯತೆಗಳಿದೆ. ದ್ವಿತೀಯ ಸ್ಥಾನದಲ್ಲಿ ರವಿಚಂದ್ರ ಮತ್ತು ಬುಧ ಮೂರು ಗ್ರಹಗಳು ಎರಡನೇ ಮನೆಯಲ್ಲಿ ಸಂಚಾರವನ್ನು ಕರ್ಕಾಟಕ ರಾಶಿಯಲ್ಲಿ ಮಾಡ್ತಾ ಇದ್ದಾರೆ. ವಿತ್ತನಾಶವೂ ಹೌದು, ದ್ರವ್ಯನಾಶದಿಂದಾಗಿ ವಿತ್ತನಾಶ ಹೇಳುವಂಥದ್ದು. ಯಾವುದೋ ಒಂದು ವಾಹನ ವಸ್ತುಗಳು ಏನಾದರೂ ಒಂದು ಹಾಳಾಯಿತು ಅಂತಂದರೆ ಅದಕ್ಕೆ ರಿಪೇರಿಯ ಸುಲಭವಾಗಿ ಧನವನ್ನು ವ್ಯಯ ಮಾಡುವಂಥ, ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆಗಳಿದೆ. ಮೂರರಲ್ಲಿ ಕುಜಕೇತು ಮಾಂದಿ ಹೇಳುವಂಥದ್ದುಂಟು. ತೃತೀಯ ಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ಆ ಒಂದು ಸ್ಥಾನ ಲಾಭ. 12ರಲ್ಲಿ ಶುಕ್ರ, ವ್ಯಯಭಾವದಲ್ಲಿ ಶುಕ್ರ. ಶುಕ್ರ 12ರಲ್ಲಿದ್ದರೂ ಸಂಪತ್ತನ್ನು ಕೊಡ್ತಾನೆ, 2ರಲ್ಲಿದ್ದರೂ ಕೊಡ್ತಾನೆ, ಜನ್ಮರಾಶಿಯಲ್ಲಿದ್ದರೂ ಕೊಡ್ತಾನೆ. ಶುಕ್ರನೇ ಒಂದು ಏನು ಹೇಳ್ತೇವೆ ಕಾರಕತ್ವವೇ ವಿಚಿತ್ರವಾಗಿರುವಂಥದ್ದು. ಆ ಒಂದು ಬೃಹಸ್ಪತಿಗೆ ಮತ್ತು ಶುಕ್ರನಿಗೂ ಕೊಡುವಂಥ ಆ ಒಂದು ಗ್ರಹಗಳಿಂದ ಬರುವಂಥ ಪರಿಣಾಮಗಳು ನಮಗೆ ಶುಭ ಶುಭ ಫಲಗಳಲ್ಲಿ ಬಹಳ ವ್ಯತ್ಯಾಸ ಹೇಳುವಂಥದ್ದುಂಟು. ಶುಕ್ರ ವ್ಯಯದಲ್ಲಿರುವಂಥ ಕಾರಣದಿಂದ ಮಿಥುನದವರಿಗೆ ಸಂಪತ್ತು ಹೇಳುವಂಥದ್ದಿದ್ದರೂ ಸ್ವಲ್ಪ ಜಾಗ್ರತೆ ಬೇಕು. ಹಣ ಇದೆ ಅಂತ ಖರ್ಚು ಮಾಡಲಿಕ್ಕೆ ಹೋದರೆ ಇರುವಂಥದ್ದೆಲ್ಲವನ್ನು ಕಳೆದುಕೊಂಡು ಮತ್ತೆ ಮನಸ್ತಾಪವನ್ನು ಅಥವಾ ಮನೋದುಃಖವನ್ನು ಪಡುವಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಬೇಕಾಗಿರುವಂಥದ್ದು ವಿಷ್ಣುವಿನ ಆರಾಧನೆಯನ್ನು, ವಿಷ್ಣುವನ ಶ್ರೀಮನ್ನಾರಾಯಣನ ಆರಾಧನೆಯನ್ನು ನಮ್ಮ ಮಿಥುನ ರಾಶಿಯವರು ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ನಾಲ್ಕನೇ ರಾಶಿ ಕರ್ಕಾಟಕ ರಾಶಿ. ರಾಶ್ಯಾಧಿಪತಿಯಾದಂಥ ಚಂದ್ರ ಜನ್ಮರಾಶಿಯಲ್ಲೇ ಸ್ಥಿತವಾಗಿರುವಂಥದ್ದು ನೋಡಿ. ಅದೇ ದ್ವಿತೀಯಾಧಿಪತಿಯಾಗಿರುವಂಥ ಬುಧ ಗುರು ರವಿಯ ಜೊತೆಯಲ್ಲಿ, ಅದೇ ರೀತಿಯಾಗಿ ವ್ಯಯಾಧಿಪತಿಯಾಗಿರುವಂಥ ಬುಧನ ಜೊತೆಯಲ್ಲಿ, ಒಬ್ಬನು ಕೊಡವನು ಒಬ್ಬನು ಪಡೆಯುವಂಥಕ್ಕೂ ಎರಡೂ ಗ್ರಹಗಳು ವ್ಯಯಾಧಿಪತಿ ಬುಧನು ದ್ವಿತೀಯಾಧಿಪತಿ ರವಿಯು ಸಹಿತವಾಗಿ ಜನ್ಮರಾಶಿಯಲ್ಲಿ ಇವತ್ತು ಕರ್ಕಾಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಆಯಾಸ ಹೇಳುವಂಥದ್ದು, ರವಿ ಯಾವ ಒಂದು ರಾಶಿಗೆ ಸಂಪರ್ಕ ಬಂತು ಆ ರಾಶಿಗೆ ಸ್ವಲ್ಪ ರೀತಿಯಾಗಿ ದೇಹಾಯಾಸ ಉಷ್ಣಭಯ ಹೇಳುವಂಥದ್ದಿದೆ. ಇಷ್ಟಪ್ರಾಪ್ತಿ ಇದ್ದರೂ ವಿತ್ತನಾಶ ಹೇಳುವಂಥದ್ದು ಸಹಿತವಾಗಿದೆ, ಜಾಗ್ರತೆ ಬೇಕು. ಎರಡರಲ್ಲಿ ದ್ವಿತೀಯ ಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ, ವಿತ್ತಸ್ಥಾನದಲ್ಲಿ ಕುಜ ಮತ್ತು ಕೇತು ಮಾಂದಿ ಮೂರು ಗ್ರಹಗಳು ಸಂಚಾರ ಆಳುವಂಥದ್ದು. ಮಾತಿನಿಂದ ಬಂತು ಜಗಳ ಆಳೋದು ಹಾಗೆ ಅಲ್ಲಿ ಕೇತು ಮತ್ತು ಮಾಂದಿಯ ಸಂಪರ್ಕ ಆಳುವಂಥದ್ದು ವಾಕ್ಸ್ಥಾನದಲ್ಲಿದ್ದಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಮನೆಯಲ್ಲಾಗಿರಲಿ ಜನರ ಜೊತೆಯಲ್ಲಾಗಿರಲಿ ಜಗಳವಾಗಿ ಏನೋ ಒಂದು ರೀತಿಯಾದಂಥ ಮನಸ್ಸಿಗೆ ದುಃಖ ತರುವಂಥದ್ದು ತೊಂದರೆಗಳು ಬರುವಂಥದ್ದು ಕರ್ಕಾಟಕ ರಾಶಿಯವರಿಗಿದೆ. ಕಲಹ ಆಳುವಂಥದ್ದು ಹೇಳಿದ್ದಾರೆ. ಅದೇ ರೀತಿಯಾಗಿ ವ್ಯಯಭಾವದಲ್ಲೂ ಸಹಿತವಾಗಿ ಗುರು ಸಂಚಾರ ಆಳುವಂಥದ್ದು ಎಲ್ಲವನ್ನು ಮಾಡಿದ ನಂತರದಲ್ಲಿ ವೈರಾಗ್ಯ ಜಿಗುಪ್ಸೆ ಹೇಳುವಂಥದ್ದು ಯಾವುದೂ ಬೇಡ ಹೇಳುವಂಥದ್ದು ಮನಸ್ಸಿಗೆ ಬರುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗುಂಟು. ನೀವು ಸಹಿತವಾಗಿ ಇವತ್ತಿನ ದಿವಸ ಮನೋಕಾರಕನಾದಂಥ ಚಂದ್ರನ ಅನುಗ್ರಹತೆ ಬೇಕು ಅಂತಾದರೆ ಪ್ರಮುಖವಾಗಿ ಆ ಒಂದು ವಾಗ್ದೇವತೆ ಆದಂಥ ಶಾರದೆಯ ಅಥವಾ ಸರಸ್ವತಿಯ ಆರಾಧನೆಯನ್ನು ಮಾಡಿಕೊಂಡು ನೋಡಿ, ಮನಸ್ಸಿಗೂ ದೇಹಕ್ಕೂ ಎಲ್ಲ ರೀತಿಯಾದಂಥ ಶುಭವನ್ನು ಮಾಡುತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ಆ ಒಂದು ರವಿಯ ರಾಶ್ಯಾಧಿಪತ್ವದಂಥ ಸಿಂಹರಾಶಿ ಅಂತ ಹೇಳ್ತೇವೆ. ಸಿಂಹರಾಶಿಗೆ ರಾಶ್ಯಾಧಿಪತಿ ಅಂತ ರವಿ ವ್ಯಯಭಾವದಲ್ಲಿ ಹೋಗಿ ಕೂತಿದ್ದಾನೆ. ಏಕಾದಶಾಧಿಪತಿಯು ದ್ವಿತೀಯಾಧಿಪತಿಯಾದಂಥ ಬುಧನ ಜೊತೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದು ಸಿಂಹರಾಶಿಯವರಿಗೆ. ಜನ್ಮರಾಶಿಯಲ್ಲಿ ಕುಜ ಮತ್ತು ಕೇತು ಮತ್ತು ಮಾಂದಿ ನೋಡಿ ಮೂರು ಗ್ರಹಗಳಿದೆ. ಮನೋಭಯ ಆಳುವಂಥದ್ದುಂಟು, ಧನನಾಶ ಆಳುವಂಥದ್ದು ಆಗಿದೆ. ರೋಗಿ ಕ್ಷತಾಂಗೋ ಉಳಿಕೇತನುಸ್ತೆ, ದೇಹದ ಯಾವುದೋ ಒಂದು ಭಾಗಗಳಲ್ಲಿ ಯಾವುದೋ ರೀತಿಯಾದಂಥ ತೊಂದರೆಗಳು ಇವತ್ತು ಅನುಭವಿಸುವಂಥ ಸಾಧ್ಯತೆಗಳಿದೆ. ಜೊತೆಯಲ್ಲಿ ಅಷ್ಟಮ ಸ್ಥಾನದಲ್ಲಿ ರಂಧ್ರಭಾವದಲ್ಲಿ ಆಯುಷ್ಯ ಭಾವದಲ್ಲಿ ಶನಿ ಮಹಾತ್ಮನ ಸಂಚಾರ ಹೇಳುವಂಥದ್ದುಂಟು. ಅಷ್ಟಮಸ್ಥೆ ಯಥಾಕೇಟೋ ವಾತ ರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಎಂಟನೇ ಭಾವದಲ್ಲಿ ಶನಿಯ ಸಂಚಾರ ಇದ್ದರೆ ಸ್ವಲ್ಪ ರೀತಿಯಾಗಿ ಶಾರೀರಿಕವಾದಂಥ ವಾತ ಪ್ರಕೃತಿಯ ಉಲ್ಬಣ ಅಂತ ಹೇಳುವಂಥದ್ದು ಆ ಒಂದು ಸಿಂಹರಾಶಿಯವರಿಗೆ ಆಗುವಂಥದ್ದುಂಟು. ಆದರೆ 11ನೇ ಭಾವದಲ್ಲಿ ಏಕಾದಶ ಲಾಭಸ್ಥಾನದಲ್ಲಿ ಗುರುವಿನ ಸಂಚಾರ ಇದೆ. ಧನಕ್ಕೆ ಕೊರತೆ ಇಲ್ಲ, ಸಂಪಾದನೆಗೆ ಕೊರತೆ ಇಲ್ಲ. ಯಾವುದೇ ರೀತಿಯಾದಂಥ ಮಾನಸಿಕವಾಗಿರತಕ್ಕಂಥ ದ್ವಂದ್ವತೆಗಳು ಬರುವಂಥದ್ದೇ ಇವತ್ತಿನ ದಿವಸ ಜಾಸ್ತಿ ಇರುವಂಥದ್ದು. ರಾಜಭಯ ಅಂತಂದರೆ ಏಳನೇದಾಗಿರುವಂಥದ್ದು ನೋಡಿ, ಸಪ್ತಮದಲ್ಲಿ ಆ ರಾಹು ಇದ್ದಂಥ ಕಾರಣದಿಂದಾಗಿ ರಾಜಭಯ, ಕಳತ್ರ ಪೀಡೆ ಇವೆಲ್ಲ ಬರುವಂಥ ಸಾಧ್ಯತೆಗಳಿದೆ. ವ್ಯವಹಾರ ಮಾಡುವಂಥ ಕ್ಷೇತ್ರಗಳಲ್ಲಿ ಸ್ವಲ್ಪ ನಿಮ್ಮ ಕರ್ತವ್ಯವನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸುವಂಥದ್ದು, ಏನೋ ಒಂದು ಅಸಡ್ಡೆಯನ್ನು, ಏನೋ ಒಂದು ರೀತಿಯಾದಂಥ ಆಲಸ್ಯವನ್ನು ಮಾಡಿಕೊಂಡೇ ನಿಮ್ಮ ಮೇಲಿನ ಅಧಿಕಾರಿಗಳಿಂದಾಗಿ ಸ್ವಲ್ಪ ರೀತಿಯಾಗಿ ಮಾತನ್ನು ಕೇಳುವಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗುಂಟು. ರಾಜಭಯ ಅಂತ ಹೇಳಿದ್ರೆ ಅದು. ಅದಕ್ಕೋಸ್ಕರವಾಗಿ ಈಶ್ವರ ಆರಾಧನೆ, ಒಂದು ರುದ್ರಾಭಿಷೇಕವನ್ನು ಮಾಡಿ ಅಥವಾ ಶಿವಪೂಜೆಯನ್ನು ಮಾಡುವಂಥ ಒಂದು ಸಣ್ಣ ರೀತಿಯಾದಂಥ ಒಂದು ಕೆಲಸವನ್ನು ಇವತ್ತು ದಿವಸ ದೇವರ ಅನುಗ್ರಹತೆಗೋಸ್ಕರವಾಗಿ ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ವಿವಾಹ, ಮದನಾಲೋಕ, ಭಾರ್ಯ ಭರ್ತೃ ಸಮಾಗಮ ಆಳುವಂಥದ್ದು ಹೇಳಿದೆ. ಇವೆಲ್ಲ ಸಂಸಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹೆಂಡತಿ ಗಂಡ ಮನೆಯಲ್ಲಿ ಯಾವುದೋ ರೀತಿಯಾದಂಥ ತೊಂದರೆಗಳು ಬರುವಂಥದ್ದು, ಮಾತಿನಿಂದ ಬರುವಂಥದ್ದೇ. ಸ್ವಲ್ಪ ರೀತಿಯಾಗಿ ಮಾತಿನಲ್ಲಿ ಜಗಳ ಜಾಗೃತಿನ ಇಟ್ಕೊಳ್ಳಿ. 11ರಲ್ಲಿ ರವಿ ಬುಧ, ರವಿಚಂದ್ರ ಬುಧ ಮೂರು ಗ್ರಹಗಳು ಏಕಾದಶ ಲಾಭಸ್ಥಾನದಲ್ಲಿದ್ದಂತಹ ಕಾರಣದಿಂದಾಗಿ ಮಾನಹಾನಿ ಉಂಟು, ಸಂತೋಷ ಉಂಟು, ದೇಹ ಪುಷ್ಟಿ ಇದೆ ಹೇಳುವಂಥದ್ದನ್ನು ತಿಳಿಸ್ಬೋದು. ಆದರೂ ಯಾವುದೇ ಇದ್ದರೂ ನಾವು ಇರ್ತಕ್ಕಂಥ ವಾಸ್ತವ್ಯದ ಮನೆಯಲ್ಲೇ ನಮಗೆ ಇರುವಂಥ ಸ್ಥಳದಲ್ಲೇ ನಮಗೆ ಮಾನಸಿಕವಾದಂಥ ನೆಮ್ಮದಿ ಇಲ್ಲ ಅಂತಾದರೆ ಹೊರಗೆ ಏನೇ ಸಿಕ್ಕರೆ ಏನಂತೆ, ಮನೆಯಲ್ಲಿ ನಮಗೆ ಒಂದು ಸೌಖ್ಯತೆ ಬೇಕು. ಅದಕ್ಕೋಸ್ಕರವಾಗಿ ದೇಹಪುಷ್ಟಿ ಇದೆ. ಆದರೆ ದ್ವಾದಶದಲ್ಲಿ ಕುಜಕೇತು ಮಾಂದಿ ಹೇಳುವಂಥದ್ದುಂಟು ನೋಡಿ. 12ರಲ್ಲಿ ಒಂದು ಕಡೆ ಏಕಾದಶದಲ್ಲಿ ಮೂರು ಗ್ರಹಗಳು ಒಳ್ಳೆಯದನ್ನು ಮಾಡಲಿಕ್ಕೆ ನಿಂತರೆ ವ್ಯಯಭಾವದಲ್ಲಿ ಆ ಒಂದು ಮತ್ತೆ ಮೂರು ಗ್ರಹಗಳು ನಮಗೆ ಕೆಟ್ಟದ್ದನ್ನು ಮಾಡುವಂಥದ್ದುಂಟು. ಕುಜ ಕೇತು ಮಾಂದಿ ಮೂರು ಗ್ರಹಗಳಿರುವಂಥ ಕಾರಣದಿಂದಾಗಿ ಸರ್ವ ವಿಧದಲ್ಲೂ ಜಾಗ್ರತೆ, ಎಲ್ಲ ಕಡೆಯಲ್ಲೂ ಮುಟ್ಟಿದ್ದೆಲ್ಲ ಹಾಳಾಗುವಂಥದ್ದು, ಸರ್ವನಾಶವಾಗುವಂಥ ಸಾಧ್ಯತೆಗಳು ಖಂಡಿತವಾಗಿಯೂ ಸಹಿತವಾಗಿ ಕನ್ಯಾರಾಶಿಯವರಿಗೆ ಎಲ್ಲದಕ್ಕೂ ಪರಿಹಾರ ಏನು? ಶ್ರೀಮನ್ನಾರಾಯಣನ ಆರಾಧನೆ. ಯಾಕೆಂದರೆ ಪಾಲನಾಕರ್ತ ಆಳುವಂಥದ್ದು ಸೃಷ್ಟಿಕರ್ತ ಬ್ರಹ್ಮನಾದನೆ, ರಕ್ಷಣಾಕರ್ತನಾಗಿ ವಿಷ್ಣು, ಕೊನೆಯದಾಗೆಲ್ಲ ಲಯ ಮಾಡ್ತಕ್ಕಂಥವನು ಮಹೇಶ್ವರ ಆಳುವಂಥದ್ದು. ಅದಕ್ಕೋಸ್ಕರವಾಗಿ ಕನ್ಯಾ ರಾಶಿಯವರಿಗೆ ಆ ಒಂದು ವಿಷ್ಣುವಿನ ಆರಾಧನೆ ಮಾಡಿ ರಾಶ್ಯಾಧಿಪತಿ ಅಂತ ಬುಧನ ಅನುಗ್ರಹತೆ ಉಂಟು, ಶ್ರೀಮನ್ನಾರಾಯಣನ ಅನುಗ್ರಹತೆ ಅಂತ ಬಂದರೆ ಇವತ್ತಿನ ದಿವಸ ಶುಭ ದಿವಸ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ 11ರಲ್ಲಿ ಲಾಭಸ್ಥಾನದಲ್ಲಿ ಮೂರು ಗ್ರಹಗಳು, ಕುಜ, ಕೇತು ಮತ್ತು ಮಾಂದಿ. ಸುಖ ಲಾಭ ಆಳುವಂಥದ್ದುಂಟು. ಸುಖ ಆಳುವಂಥದ್ದು ಎರಡೇ ಅಕ್ಷರ ಇದ್ದರೂ ಹಲವಾರು ರೀತಿಯಾದಂಥ ಸುಖ, ಮಾನಸಿಕ ಸುಖ ಉಂಟು, ಶಾರೀರಿಕ ಸುಖದ ಬೇರೆ ಇದೆ, ಅದೇ ರೀತಿಯ ಸಾಮಾಜಿಕವಾದಂಥ ಸುಖ ಹೇಳುವಂಥದ್ದು ಬೇರೆ ಉಂಟು ಅಲ್ವಾ. ಬೇರೆ ಬೇರೆ ರೀತಿಯಾಗಿ ಯಾವುದೇ ರೀತಿಯಾದರೂ ಸುಖ ಲಾಭ, ಸ್ಥಾನ ಲಾಭ, ಕೆಲಸಗಳಲ್ಲಿ ಮಾಡುವಂಥ, ಕರ್ತವ್ಯ ಮಾಡುವಂಥ ಸ್ಥಳಗಳಲ್ಲಿ ನಿಮಗೆ ಮಾನ ಸಮ್ಮಾನಗಳಾಗುವಂಥ ಸಾಧ್ಯತೆಗಳಿದೆ. ಅದರಿಂದಾಗೇನು ಧನಪ್ರಾಪ್ತಿ, ಪ್ರಮೋಷನ್ನು ಈ ರೀತಿ ಬರುವಂಥ ಸಾಧ್ಯತೆ ಉಂಟು. ಅದೇ ಭಾಗ್ಯದಲ್ಲಿ 9ನೇ ಭಾವದಲ್ಲಿ ಆ ಒಂದು ರವಿಯ ಸಂಚಾರವೂ ಸಹಿತವಾಗಿರುವಂಥದ್ದು. ರವಿ ಪಂಚಮ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ. 5ನೇ ದೃಷ್ಟಿಯಿಂದಾಗಿ ಮಿಥುನ ರಾಶಿಯಿಂದಾಗಿ ಸುತಪ್ರೀತಿ, ಸಂಸಾರದಲ್ಲಿ ಒಳ್ಳೆಯದಿದಂಥ ಒಂದು ಸಂತೋಷದ ವಾತಾವರಣ. ಅಷ್ಟಮದಲ್ಲಿ ಶುಕ್ರ ನೋಡಿ, ಅಷ್ಟಮದಲ್ಲಿ ಶುಕ್ರ ಇದ್ದರೂ ಸಂಪತ್ತನ್ನು ಕೊಡ್ತಾನಂತೆ. ಕೆಲವೊಂದು ಭಾವಗಳಲ್ಲಿ ಶುಕ್ರನ ಒಂದು ಕಾರಕತ್ವವೇ ವಿಚಿತ್ರವಾಗಿರುವಂಥದ್ದು. ಬಾಕಿ ಎಲ್ಲ ಗ್ರಹಗಳು ಆ ಭಾವಗಳಲ್ಲಿದ್ದಾಗ ತೊಂದರೆಯನ್ನು ಕೊಟ್ಟರೆ ಶುಕ್ರ ಇರುವಂಥ ಒಂದು ಪರಿಸ್ಥಿತಿಯೇ ಬೇರೆ, ವಿರುದ್ಧವಾಗಿರುವಂಥದ್ದುಂಟು. ಜನ್ಮದಲ್ಲೂ ಕೊಡ್ತಾನೆ, ದ್ವಿತೀಯದಲ್ಲೂ ಕೊಡ್ತಾನೆ, ವ್ಯಯದಲ್ಲೂ ಕೊಡ್ತಾನೆ, ಅಷ್ಟಮದಲ್ಲೂ ಕೊಡ್ತಾನೆ. ಅದೆಲ್ಲ ಒಂದು ಶುಕ್ರನ ಒಂದು ಕಾರಕತ್ವ ಅನ್ನುವಂಥದ್ದನ್ನು ಹೇಳ್ಬೋದು. ಸಂಪತ್ತು ಅನ್ನುವಂಥದ್ದಿದೆ. ಬೇಕಾಗಿರುವಂಥದ್ದು ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ. ದುರ್ಗಾ ದುರ್ಗತಿ ನಾಶಿನಿ. ಯಾವುದೇ ಬಂದರೂ ಸಮಸ್ತವಾಗಿ ಪ್ರತಿಯೊಬ್ಬ ಮನುಷ್ಯನು ಸದಾ ಜಾಗೃತ ಜಾಗೃತ, ಬಂದಿದ್ದಕ್ಕೆ ಹಿಗ್ಗಬೇಡ, ಹೋದದ್ದಕ್ಕೆ ಕುಗ್ಗಬೇಡ, ನೀನು ನೀನಾಗಿರೋಳು ಅಂತ ದಾಸವರಣ್ಯರು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ದುರ್ಗೆಯ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕದವರಿಗೆ ಸ್ವಲ್ಪ ರೀತಿಯಾಗಿ ಈ ವರ್ಷ ಎಲ್ಲ ಮುಟ್ಟಿದ್ದೆಲ್ಲ ಕಬ್ಬಿಣ ಆಗುವಂಥ ಸಾಧ್ಯತೆಗಳು. ಪಂಚಮ ಶನಿ ಹೇಳುವಂಥ ಪಂಚಮಸ್ಥೆ ಶನಿಶ್ಚಿವಾನಾಂ ಕಷ್ಟಪ್ರದಾಯಕ ಹೇಳುವಂಥದ್ದಿದೆ. ಶನಿ ಮಹಾತ್ಮನ ಆ ಒಂದು ಪರೀಕ್ಷೆಗೆ ಒಳಪಡುವಂಥದ್ದು ಅನಿವಾರ್ಯತೆ ಉಂಟು. ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ, ಪುತ್ರ ಸ್ಥಾನದಲ್ಲಿ ಮಕ್ಕಳಿಂದಾಗಿ ಕಿರಿಕಿರಿಗಳ ವೃಶ್ಚಿಕ ರಾಶಿಯವರು ಬರುವಂಥ ಸಾಧ್ಯತೆ ಕಷ್ಟಪ್ರದ ಅಂತ ಹೇಳಿದ್ದಾರೆ. ಚತುರ್ಥದಲ್ಲಿ ರಾಹು ನೋಡಿ, ಮಾನಹಾನಿ. ನಾಲ್ಕನೇ ಮನೆಯಲ್ಲಿದ್ದ ಕೂಡಲೇ ಏನಾಗುತ್ತೆ ಕೇಳಿದ್ರೆ, ನೀವೇನೋ ಒಂದು ವಿಚಾರವನ್ನು ಒಳ್ಳೆಯದನ್ನು ಮಾಡಲಿಕ್ಕೆ ಹೋಗ್ತೀರಾ, ಅದು ನಿಮಗೆ ವಿರುದ್ಧವಾಗಿ ಮಾನಹಾನಿ ಆಗುವಂಥದ್ದುಂಟು. ಎಂಟರಲ್ಲಿ ರಂಧ್ರಭಾವದಲ್ಲಿ, ಆಯುಷ್ಯ ಸ್ಥಾನದಲ್ಲಿ, ರೋಗಸ್ಥಾನದಲ್ಲಿ ಗುರುವಿನ ಸಂಚಾರ ಹೇಳುವಂಥದ್ದೇ. ರೋಗ ಪೀಡೆ, ರೋಗ ಉಗಮ, ಹೊಸದಾಗಿ ರೋಗಗಳು ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳುಂಟು, ಜಾಗೃತಿ ಹೇಳುವಂಥದ್ದಿರಲಿ. ಒಂಬತ್ತರಲ್ಲಿ ಭಾಗ್ಯಸ್ಥಾನದಲ್ಲಿ ರವಿಚಂದ್ರ ಬುಧ, ಮೂರು ಗ್ರಹಗಳಿದೆ. ವ್ಯಸನ, ರೋಗ, ಕಾರ್ಯವಿಘ್ನ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಶುಭಕ್ಕಿಂತ ಅಶುಭ ಗುಣಗಳೇ ಜಾಸ್ತಿಯಾಗಿರುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಈಶ್ವರ ಆರಾಧನೆ ಮಾಡುವಂಥದ್ದನ್ನು ಮರಿಬೇಡಿ. ಈ ಒಂದು ಇಡೀ ಇನ್ನೂ ಒಂದೆರಡು ವರ್ಷಗಳ ಕಾಲ ನಿಮಗೆ ಈಶ್ವರ ಆರಾಧನೆ ಹೇಳುವಂಥದ್ದು ಸದಾಕಾಲ ಬೇಕು. ಯಾಕೆ ಕೇಳಿದ್ರೆ ಪಂಚಮ ಶನಿ ಹೇಳುವಂಥದ್ದು ಸ್ವಲ್ಪ ರೀತಿಯಾಗಿ ಹೆಚ್ಚಿನದಾದಂಥ ಪರೀಕ್ಷೆಗೆ ಒಳಪಡುವಂಥ ಸಂದರ್ಭ. ಅದಕ್ಕೋಸ್ಕರವಾಗಿ ಒಂದು ಈಶ್ವರನ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಧನುರಾಶಿ. ಸಪ್ತಮ ಸ್ಥಾನದಲ್ಲಿ ರಾಶ್ಯಾಧಿಪತಿ ಅಂತ ಗುರುವಿನ ದೃಷ್ಟಿ ಹೇಳುವಂಥದ್ದಿದೆ. ಸಂಸಾರ ಪ್ರೀತಿ. ಎಂಟರಲ್ಲಿ ರವಿ, ಚಂದ್ರ ಮತ್ತು ಬುಧ ನೋಡಿ, ಆ ರೋಗ ಪ್ರಾಪ್ತಿ ಹೇಳುವಂಥದ್ದು ಈ ಎಂಟನೇ ಭಾವದಲ್ಲಿದ್ದವರಿಗೆ ಧನುರಾಶಿಯವರು ಬಂತು ಅನಿಷ್ಟ ರೋಗ ಪ್ರಾಪ್ತಿ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ ಚತುರ್ಥದಲ್ಲಿ ಶನಿ, ನಾಲ್ಕನೇ ಮನೆಯಲ್ಲಿ ಶನಿ ಇರುವಂಥದ್ದು ಸುಖಹಾನಿ ಹೇಳುವಂಥದ್ದು ಅಂತ ಹೇಳಿದ್ದಾರೆ. ಆರನೇ ಮನೆಯಲ್ಲಿ ಶುಕ್ರ ನೋಡಿ, ಆರನೇ ಮನೆಯಲ್ಲಿ ಶುಕ್ರ ಇದ್ದರೆ ವಿಪತ್ತನ್ನು ಮಾಡ್ತಾನಂತೆ. ಎಂಟರಲ್ಲಿದ್ದರೂ ಏನು ಮಾಡುವಂಥದ್ದಿಲ್ಲ, ಒಳ್ಳೆಯದನ್ನೇ ಮಾಡ್ತಾನೆ. ಆ ರಿಪುಸ್ಥಾನದಲ್ಲಿ ಶುಕ್ರ ಬಂದಾಗ ಏನಾಗುತ್ತೆ ಕೇಳಿದ್ರೆ ಶತ್ರುತ್ವ ಜಾಸ್ತಿ ಆಗುತ್ತೆ, ವೈರವಕಾರತ್ವ ಅಂತ ಜಾಸ್ತಿ ಆಗುತ್ತೆ. ಯಾಕೆ ಕೇಳಿದ್ರೆ ಉಗ್ರತೆ ಇರುವಂಥ ದೈತ್ಯರಿಗೆ ಗುರುವಾದಂಥ ಶುಕ್ರಾಚಾರ್ಯ ಹೇಳುವಂಥದ್ದು ಅತ್ಯಂತ ಬುದ್ಧಿವಂತ ಒಂದು ಗುರುವೂ ಹೌದು. ಅದರ ಜೊತೆಯಲ್ಲಿ ಕುಟಿಲತೆಗಳಿಗೆ ಹೆಚ್ಚಿನದಾಗಿರುವಂಥದ್ದೇನು ಅಂತ ಕೇಳಿದ್ರೆ ಕೌಶಲ್ಯಕ್ಕೆ ಹೆಚ್ಚಿನ ನಾವೊಂದು ರೀತಿಯಾಗಿ ದಾರಿಯಲ್ಲಿ ಆಲೋಚನೆ ಏನು ಮಾಡಿದ್ರೆ ಶುಕ್ರಾಚಾರ್ಯರ ಆಲೋಚನೆ ಮಾಡ್ತಕ್ಕಂಥ ಒಂದು ದಾರಿಯೇ ಬೇರೆ ರೀತಿ, ಯಾರಿಗೂ ಊಹಿಸಲಿಕ್ಕೆ ಅಸಾಧ್ಯವಾಗಿರುವಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಆರಲ್ಲಿ ಶುಕ್ರ ಇರುವಂಥ ಕಾರಣ ವಿಪತ್ತು ಬೇಕಾಗಿರುವಂಥದ್ದು ಸರ್ವದೋಖವನ್ನು ನಿವಾರಣೆ ಮಾಡ್ತಕ್ಕಂಥ ಗುರು ದತ್ತಾತ್ರೇಯರು, ಗುರು ರಾಘವೇಂದ್ರರು, ನೀವು ಯಾವ ಗುರುವಿನ ಸ್ಥಾನದಲ್ಲಿಟ್ಟಿದ್ದೀರಿ ಅವರನ್ನು ಇವತ್ತು ಕೈ ಹಿಡಿದರೆ ನಿಮಗೆ ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆಗಳಿಂದ ಹೊರಬರಲಿಕ್ಕೆ ಸಾಧ್ಯತೆ ಉಂಟು. ಧನುರಾಶಿಯವರಿಗೆ ಶುಭವಾಗಲಿ. ಇನ್ನು ಶನಿ ಮಹಾತ್ಮನ ರಾಶಿಯಾದಂಥ ಮಕರ ರಾಶಿ. ಮಕರ ರಾಶಿಯವರಿಗೆ ದ್ವಿತೀಯದಲ್ಲೇ ರಾಹು ಇರುವಂಥದ್ದು. ದ್ವಿತೀಯ ಸ್ಥಾನ ಅನ್ನುವಂಥದ್ದು ಹೇಳಿದ್ನಲ್ಲ, ವಿತ್ತಂ ನೇತ್ರಂ ವಾಕ್ಕುಟುಂಬಂ ಹೇಳುವಂಥದ್ದು. ಹೆಚ್ಚಿನದಾಗಿ ಎರಡನೇ ಮನೆಯಲ್ಲಿ ರಾಹುವಿನ ಸಂಪರ್ಕ ಬಂದರೆ ಏನಾಗುತ್ತೆ ಕೇಳಿದ್ರೆ ಮಾತು ಕಠಿಣವಾಗಿರುತ್ತೆ, ವಿಷವನ್ನು ಸೂಸುವಂಥ ಮಾತುಗಳಾಗಿರುತ್ತೆ, ವಿಷಯುಕ್ತವಾಗಿರುವಂಥ ಮಾತು, ನಂಜಿನ ಮಾತುಗಳು, ಹೊಟ್ಟೆ ಕಿಚ್ಚು ಇವೆಲ್ಲ ಬರುವಂಥದ್ದು, ಮತ್ಸರ, ಈ ರೀತಿಯಾಗಿರುವಂಥದ್ದು ಯಾವುದೋ ರೀತಿಯಾದಂಥ ನಮ್ಗೆ ಗೊತ್ತಿಲ್ಲದೆ ತೊಂದರೆಗಳ ಕೊಡುವಂಥ ಮಾತುಗಳು ಬರುವಂಥ ಸಾಧ್ಯತೆ ಇದೆ. ಮಾತಿನಲ್ಲಿ ನೀವು ಮಾತಾಡುವಂಥದ್ರಿಂದ ಜಾಗ್ರತೆ, ಇನ್ನೊಬ್ಬರಿಂದೂ ಕೇಳಿಸಿಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುವಂಥದ್ರಿಂದಾಗಿ ಮೌನಂ ಸರ್ವತ್ರ ಸಾಧನ. ಇವತ್ತಿನ ದಿವಸ ಸ್ವಲ್ಪ ಮೌನವಾಗಿರುವಂಥದ್ದನ್ನು ಕಳಿ ಮಾಡಿ. ಎರಡರಲ್ಲಿ ರಾಹು ಇದ್ದಂಥ ಕಾರಣದ ಗಲಾಟೆ ಕಲಹ ಆಗುವಂಥದ್ದುಂಟು. ಆರರಲ್ಲಿ ಗುರು ಅಳುವಂಥವನಿದ್ದಾನೆ, ಶತ್ರುಗಳು ಹುಟ್ಟುವಂಥದ್ದು. ಮಾತಿನಿಂದ ಕೇವಲ ಒಂದೇ ಒಂದು ಮಾತಿನಿಂದಾಗಿ ಹೊಸ ಶತ್ರುವಿನ ಒಂದು ಪ್ರವೇಶ ಆಗುವಂಥ ಸಾಧ್ಯತೆ ಇದೆ. ಷಷ್ಠಮದಲ್ಲಿ ಶತ್ರುಸ್ಥಾನದಲ್ಲಿ ಗುರುವಿನ ಸಂಚಾರ ಆಳುವಂಥದ್ದುಂಟು. ಸಪ್ತಮದಲ್ಲಿ ಮೂರು ಗ್ರಹಗಳಿದ್ದಾವೆ, ರವಿ, ಚಂದ್ರ ಮತ್ತು ಬುಧ ಆಳುವಂಥದ್ದು ನೋಡಿ. ಅದರಿಂದಾಗಿ ಮನೋಸುಖ ಆಳುವಂಥದ್ದು ಸಿಗಬಹುದು ಎಷ್ಟೇ ಆದರೂ ನಿಮ್ಮ ಕೈಯಲ್ಲಿರುವಂಥದ್ದು ಇವತ್ತಿನ ದಿವಸ ಆಳುವಂಥದ್ದು. ಅಷ್ಟಮದಲ್ಲಿ ಕುಜಕೇತು ಮಾಂದಿ, ಎಂಟನೇ ಮನೆಯಲ್ಲಿ ರೋಗ ಪ್ರಾಪ್ತಿಯನ್ನು ಮಾಡಲಿಕ್ಕೆ ಮಂದನ ಮಗ ಅಂತ ಮಾಂದಿಯೂ ಇದ್ದಾರೆ, ಅಂಗಾರಕ ಆಳ್ತಕ್ಕಂಥವ್ರುಂಟು. ಅದರ ಜೊತೆಯಲ್ಲಿ ಆ ರಾಹುವಿನ ಅಂಶವಾದಂಥ ಕೇತುವೂ ಸಹಿತವಾಗಿ ಆ ಒಂದು ಅಷ್ಟಮ ಭಾವದಲ್ಲಿರುವಂಥ ಕಾರಣದಿಂದಾಗಿ ರೋಗಪ್ರಾಪ್ತಿ, ರೋಗಭಯ, ಕಲಹ ಇವೆಲ್ಲ ಇರುವಂಥದ್ದು ಮಕರ ರಾಶಿಯವರಿಗಿದೆ. ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಮರಿಬೇಡಿ. ಈಶ್ವರ ದೇವಸ್ಥಾನಕ್ಕೆ ಹೋಗಿ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಶಿವ ಪಂಚಾಕ್ಷರಿಯನ್ನು ಜಪವನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿ ಒಂದು ಶಿವಪೂಜೆಯನ್ನು ರುದ್ರಾಭಿಷೇಕವನ್ನು ಮಾಡುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಅದೇ ಶನಿ ಮಹಾತ್ಮನ ರಾಶಿಯಾದಂಥ ಕುಂಭರಾಶಿ. ಕುಂಭರಾಶಿಗೆ ನೋಡಿ, ರಾಶ್ಯಾಧಿಪತಿಯಾಗಿರುವಂಥ ಶನಿಯು ದ್ವಿತೀಯ ಸ್ಥಾನದಲ್ಲಿ, ಅವನ ಮನೆಯ ಅಧಿಪತಿಯಾಗಿ ಎರಡನೇ ಮನೆಯಲ್ಲಿ ಕೂತ್ಕೊಂಡ್ರೂ ಆ ರಾಶಿಯವರಿಗೆ ಶುಭವಾಗತ್ತೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಜನ್ಮದಲ್ಲಿ ರಾಶಿಯಲ್ಲಿರುವಂಥ ಸ್ಥಿತವಾದಂಥ ರಾಹುವಿನಿಂದಾಗಿ ಏನಾಗುತ್ತೆ, ದುಸ್ವಪ್ನಗಳು ಬರುವಂಥ ಸಾಧ್ಯತೆಗಳು, ನರನಾಡಿಗಳ ತೊಂದರೆಗಳು ಬರುವಂಥದ್ದು, ವಿಷಭೀತಿ ಅಂತ ಹೇಳಿದ್ದಾರೆ. ರಾಹು ಅಂತಂದರೆ ಸ್ವಲ್ಪ ರೀತಿಯಾಗಿ ನಂಜು, ವಿಷ, ಆ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಮನೋಭಯ, ರಾತ್ರಿಯಲ್ಲಿ ನಿದ್ರಾಹೀನತೆ, ಕೆಟ್ಟ ಸ್ವಪ್ನಗಳು ಬೀಳುವಂಥದ್ದು, ಇದೆಲ್ಲ ಅಂಥದ್ದು. ದ್ವಿತೀಯದಲ್ಲಿ ಶನಿ ಇರುವಂಥ ಕಾರಣಕ್ಕಾಗಿ ವಿತ್ತನಾಶ. ಕುಂಭರಾಶಿಯವರಿಗೂ ರಾಶ್ಯಾಧಿಪತಿಯಾಗಿರುವಂಥ ಶನಿ ಮಹಾತ್ಮ ಎರಡನೇ ಮನೆ ಹೋದರೂ ಪರೀಕ್ಷೆ ತಪ್ಪಿದ್ದಲ್ಲ, ಹಣ ಅನ್ನುವಂಥದ್ದು ವ್ಯರ್ಥ ಆಗುವಂಥ ಸಾಧ್ಯತೆಗಳುಂಟು. ಪಂಚಮದಲ್ಲಿ ಗುರು ಇದ್ದಾನೆ, ತೊಂದರೆ ಇಲ್ಲ. ಪಂಚಮ ಸ್ಥಾನದಲ್ಲಿ ದ್ವಿತೀಯಾಧಿಪತಿಯಾದಂಥ ಗುರು ಮಿಥುನದಲ್ಲಿದ್ದಂಥ ಕಾರಣದಿಂದಾಗಿ ನಿಮ್ಮ ಭಾವವನ್ನು ನವಮ ದೃಷ್ಟಿಯಿಂದ, ಒಂಬತ್ತನೆಯ ದೃಷ್ಟಿಯಿಂದಾಗಿ ವೀಕ್ಷಣೆ ಮಾಡ್ತಾ ಇದ್ದಾನೆ. ಯಾವುದೇ ಇದ್ದರೂ ಸಹಿತವಾಗಿ ಬಾಕಿ ಎಲ್ಲ ಗ್ರಹಗಳಿಂದ ಕೆಟ್ಟದಾಗ್ತಾ ಇದ್ದರೂ ಆ ಒಂದು ಬೃಹಸ್ಪತಿ ದೇವಗುರುವಿನ ಅನುಗ್ರಹ ಹೇಳುವಂಥದ್ದಿರುವಂಥ ಕಾರಣಕ್ಕಾಗಿ ಇವತ್ತಿನ ದಿವಸ ನೀವು ತಲೆಯನ್ನು ಯಾವುದೇ ರೀತಿಯಾದಂಥ ಬಿಸಿಯನ್ನು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೂ ಜಾಗ್ರತೆ ಬೇಕಾಗುತ್ತೆ. ಪಂಚಮದಲ್ಲಿ ಗುರುದ್ದ ಸುತಪ್ರೀತಿ, ಮಕ್ಕಳಿಂದ ಒಳ್ಳೆಯ ವಿಚಾರವನ್ನು ಕೇಳುವಂಥ ಸಾಧ್ಯತೆಗಳುಂಟು. ನಾಲ್ಕರಲ್ಲಿ ಶುಕ್ರ, ಅದು ಕೇಂದ್ರದಲ್ಲಿ ಶುಕ್ರ ಇದ್ದರೆ ಮನೋಸುಖವನ್ನು ಕೊಡ್ತಾರಂತೆ. ಆ ಚಂದ್ರ ಮನೋಸುಖ ಅಂತ. ಆರರಲ್ಲಿ ರವಿಚಂದ್ರ ಮತ್ತು ಬುಧ. ಷಷ್ಠಮ ಸ್ಥಾನದಲ್ಲಿದ್ದಾಗ ರವಿಚಂದ್ರ ಬುಧ ಇದ್ದರೂ ಸಹಿತವಾಗಿ ರೋಗನಾಶವನ್ನು, ಶತ್ರುನಾಶವನ್ನು ಕೊಡುವಂಥದ್ದು ಆರನೇ ಮನೆಯಲ್ಲಿದ್ದಾಗ ಅವೆಲ್ಲ ಕೊಡುವಂಥ ಯೋಗ್ಯತೆ ಆ ಗ್ರಹಗಳಿದೆ ಹೇಳುವಂಥದ್ದಿದೆ. ನಿಮಗೂ ಸಹಿತವಾಗಿ ಮಾಡುವಂಥದ್ದು ಇವತ್ತು ಈಶ್ವರ ಆರಾಧನೆ ಮಾಡುವಂಥ ಸರ್ವೇಶ್ವರನ ನಿಮಗೂ ಏಳುವರೆ ಶನಿಯ ಕೊನೆಯ ಭಾಗ ಆಳುವಂಥ ನಡೀತಾ ಉಂಟು. ಇನ್ನೂ ಒಂದೆರಡು ವರ್ಷಗಳ ಕಾಲ ಇಷ್ಟು ವರ್ಷ ಎಲ್ಲವನ್ನ ಅನುಭವಿಸಿ ಬಂದಿರುವಂಥ ನಿಮಗೆ ಶನಿ ಮಹಾತ್ಮ ಕೊನೆಯ ಭಾವಗಳಲ್ಲಿ, ಕೊನೆಯ ಭಾಗದಲ್ಲಿ ಶುಭವನ್ನು ಮಾಡಲಿ ಅಂತ ಹೇಳ್ತಾ ಈಶ್ವರ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯನ್ನು ನೋಡುವಂಥ ಸಂದರ್ಭ ಮೀನರಾಶಿ. ರಾಶ್ಯಾಧಿಪತಿ ಹೇಳ್ತಂತನ್ನು ಬೃಹಸ್ಪತಿ ಚತುರ್ಥ ಸ್ಥಾನದಲ್ಲಿ ಸಂಚಾರ, ಬುಧನ ಮನೆಯಲ್ಲಿ. ಜನ್ಮರಾಶಿ ಸ್ಥಿತವಾಗಿರುವಂಥದ್ದು ಶನಿ ಮಹಾತ್ಮ. ವ್ಯಯಾಧಿಪತಿಯು ಏಕಾದಶಾಧಿಪತಿಯೂ ಹೌದು, ಕಳೆಯುವಂಥವನು ಕೊಡುವಂಥವನು. ಮೀನರಾಶಿಯವರಿಗೆ ಎರಡು ಶನಿ ಮಹಾತ್ಮ ಅಂತದ್ದು ಜನ್ಮರಾಶಿಯಲ್ಲಿರುವಂಥ ಕಾರಣಕ್ಕಾಗಿ ಜನ್ಮರಾಶಿ ಸ್ಥಿತೋ ಸೌರಿ ಸುಖ ನಾಶಂ ಕರಿಷ್ಯತಿ ಅಂತ ಹೇಳಿದ್ದಾರೆ. ಉಷ್ಣ ಸಂಬಂಧಪಟ್ಟಿರುವಂಥದ್ದು ಉದರಭಾವದಲ್ಲಿ ಶನಿಯ ಒಂದು ಸ್ಥಿತಿ ಹೇಳುವಂಥದ್ದು ಉಂಟು, ಅಸ್ತಿತ್ವ ಹೇಳುವಂಥದ್ದು ಇವತ್ತು. ಜನ್ಮಶನಿ ಅಂತ ಹೇಳಿದ್ರೆ ಹೊಟ್ಟೆಯ ಭಾಗಗಳಲ್ಲಿ ಅಂತ ಹೇಳ್ತೇವೆ. ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು, ಉಷ್ಣ ವಿಕಾರತೆಗಳಾಗುವಂಥದ್ದು, ಅದರಿಂದಾಗಿ ಶರೀರಕ್ಕೆ ಯಾತನೆ ಪಡುವಂಥ ಸಾಧ್ಯತೆಗಳು, ಮತ್ತು ಕೋಪ, ಸುಮ್ಮನೆ ನಿಮ್ಮ ಮೇಲೆ ಕೋಪ, ಯಾರ ಮೇಲೆ ಮಾತಾಡಿದರೂ ಆಲೋಚನೆ ಮಾಡದೆ ಕೋಪವನ್ನು ಮಾಡುವಂಥ ಒಂದು ಉಗ್ರತೆ ಮೀನರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ಇದರಿಂದಾಗಿ ಸುಖನಾಶ. ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಕೊಟ್ಟರೆ ಮಾತ್ರ, ಒಳ್ಳೆಯ ಮಾತನ್ನಾಡಿದರೆ ಅವರು ನಮಗೆ ಒಳ್ಳೆಯ ಮಾತನ್ನು ಆಡ್ತೇವೆ. ಕಂಡ ಕಂಡವರಲ್ಲಿ ನಾವು ಯಾವುದೋ ಕೆಟ್ಟ ಮಾತನಾಡಿದ್ರೆ ಯಾಕಪ್ಪ ಈ ಥರ ಆಡ್ತಾ ಇದ್ದಾರೆ ಹೇಳುವಂಥದ್ದಾಗಿ ನಮಗೆ ಅದರಿಂದಾಗಿ ಸುಖನಾಶ, ಮನಸ್ಸಿನ ನಮಗೂ ಒಂದು ಮನಸ್ಸಿಗೆ ತೊಂದರೆ, ಇನ್ನೊಬ್ಬರ ಮನಸ್ಸಿಗೂ ತೊಂದರೆಯನ್ನು ಕೊಡುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಉಂಟು. ಯಾಕೆ ಅಂತ ಕೇಳಿದ್ರೆ ವ್ಯಯಭಾವದಲ್ಲಿ ರಾಹು, ಗೊತ್ತಿಲ್ಲದ ನಮ್ಮ ಹಿಂದೆ ರಾಹು ಸ್ಥಿತವಾಗಿರುವಂಥದ್ದು, ಛಾಯಾಗ್ರಹ ಹೇಳುವಂಥದ್ದು, ಬುದ್ಧಿಗೆ ಗ್ರಹಣತೆಯನ್ನು ಕೊಡುವಂಥ ಗ್ರಹಗಳು ರಾಹುಕೇತು ಅಂತ ಹೇಳಿದ್ರೆ. ಅದಕ್ಕೋಸ್ಕರವಾಗಿ ಸರ್ವ ರೀತಿಯಾಗಿ ನಿಮ್ಮ ಮಾತಿನಲ್ಲಿ ಜಾಗೃತಿ ಇವತ್ತಿಟ್ಟುಕೊಳ್ಳಿ, ತೊಂದರೆಗಳನ್ನು ಅನುಭವಿಸುವಂಥ ಸಾಧ್ಯತೆಗಳಿದೆ. ತೃತೀಯದಲ್ಲಿ ಶುಕ್ರ ಇದ್ದಾನೆ, ಮೂರನೇ ಮನೆಯಲ್ಲಿದ್ದರೂ ಶುಕ್ರ ಸಂಪತ್ತನ್ನು ಕೊಡ್ತಾನಂತೆ. ಮೂರನೇ ಮನೆಯಲ್ಲಿದ್ದಂಥ ಕಾರಣದಿಂದಾಗಿ ಸಂಪತ್ತು ಬರುತ್ತೆ. ಯಾವುದೇ ಸಂಪತ್ತಿದ್ದರೂ ಕೇವಲ ಹಣದಿಂದಾಗಿ ನಾವು ಸುಖವನ್ನು ಪಡೆಯಲಿಕ್ಕೆ ಸಾಧ್ಯತೆ ಇಲ್ಲ. ಆತ್ಮತೃಪ್ತಿ, ಮನಸ್ತೃಪ್ತಿ ಹೇಳುವಂಥದ್ದು ಇದ್ದಿದ್ದರೊಳಗೆ ಖುಷಿಯನ್ನು ಪಡ್ತಕ್ಕಂಥ ಒಂದು ಯೋಗ್ಯತೆ ನಮಗೆ ಮನುಷ್ಯನಿಗೆ ಬೇಕು. ಯೋಗ ಬೇರೆ, ಯೋಗ್ಯತೆ ಬೇರೆ ಇರುವಂಥದ್ದು. ಮನೆಯಲ್ಲಿ ಯಾವುದೇ ಇದ್ದರೂ ಅದನ್ನು ಅನುಭವಿಸ್ತಕ್ಕಂಥ ಯೋಗ್ಯತೆ ಮನುಷ್ಯನಿಗೆ ದೇವರು ಕೊಡಬೇಕು ಅನ್ನುವಂಥದ್ದು ಇವತ್ತು ಪ್ರಮುಖವಾಗಿ ತೃತೀಯದಲ್ಲಿದ್ದಂಥ ಶುಕ್ರನಿಂದಾಗಿ ಸಂಪತ್ತು ಬರುತ್ತೆ. ಪಂಚಮದಲ್ಲಿ ರವಿಚಂದ್ರ ಬುಧ, ಪಂಚಮ ಸ್ಥಾನದಲ್ಲಿ ರವಿಚಂದ್ರ ಬುಧ ಇದ್ದರೆ ಏನು ಮಾಡ್ತಾರೆ? ಮನೋಭೀತಿಯನ್ನು ಕೊಡ್ತಾರಂತೆ. ಪುತ್ರ ಕಲಹ, ಏನೋ ಒಂದು ಮಾತಾಡಲಿಕ್ಕೆ ಹೋಗಿ ಮಕ್ಕಳ ಜೊತೆಯಲ್ಲೇ ಜಗಳವನ್ನು ಆಡುವಂಥ ಸಾಧ್ಯತೆಗಳು, ಅದರಿಂದಾಗಿ ಮನೆಯಲ್ಲಿ ಕಿರಿಕಿರಿ, ಇದೆಲ್ಲ ಆಗುವಂಥ ಸಾಧ್ಯತೆಗಳು ಮೀನರಾಶಿಯವರಿಗಿದೆ. ಅದಕ್ಕೆ ಪರಿಹಾರ ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಹರನ ಮಾಮ್ಯಂ. ಬರುವಂಥ ಯಾವುದೇ ರೀತಿಯಾದಂಥ ತೊಂದರೆಗಳಿಗೂ ಮೃತ್ಯುಂಜಯ ರುದ್ರ ಆದಂಥ ಮಹಾ ರುದ್ರದೇವರ ಈಶ್ವರ ದೇವರ ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿ. ಇವತ್ತಿನ ದಿವಸ ಪ್ರಾತಃ ಕಾಲದಲ್ಲಿ ಸಾಧ್ಯ ಇದ್ದರೆ ಹೋಗಿ ದೇವಸ್ಥಾನದಲ್ಲಿ ಒಂದು ಅರ್ಧ ಗಂಟೆ ಶಿವ ಸಾನ್ನಿಧ್ಯದಲ್ಲಿ ಕಳೀತಕ್ಕಂಥ ಒಂದು ಕೆಲಸವನ್ನು ಮಾಡಿಕೊಳ್ಳಬಿಡಿ, ಶುಭವಾಗತ್ತೆ ಅಂತ ಹೇಳ್ತಾ ಇವತ್ತಿನ ಮೇಷಾದಿ ಮೀನ ಪರ್ಯಂತದ ಎಲ್ಲ ರಾಶಿಗಳ ಚಂದ್ರನ ಸಂಚಾರದ ಮೇಲೆ, ಬೇರೆ ಬೇರೆ ಗ್ರಹಗಳ ಸಂಚಾರದ ಮೇಲೆ ಬರುವಂಥ ಪರಿಣಾಮವನ್ನು ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಮುಗಿಸುವಂಥ ಸಂದರ್ಭ ಯಾವ್ಯಾವ ರಾಶಿಯವರಿಗೆ ಒಳ್ಳೆಯದಾಗತ್ತೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಉಂಟು, ಯಾವ್ಯಾವ ರಾಶಿಯವರಿಗೆ ಅಶುಭ ಇದ್ದವರಿಗೆ ಶುಭವಾಗಲಿಕ್ಕೆ ಯಾವ ದೇವರ ಆರಾಧನೆ ಬೇಕು ಅನ್ನುವಂಥದ್ದನ್ನು ಜ್ಯೋತಿಷ್ಯರು ಯಾವ ರೀತಿಯಾಗಿ ಹೇಳಿದರೆ ಅಂತ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ. ಅದೇ ರೀತಿಯಾಗಿ ನಾಳೆಯ ದಿವಸ ಇದೇ ಸಂದರ್ಭಕ್ಕೆ ಭೇಟಿಯಾಗೋಣ ಅಂತ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.